ಹಾಕ್ಬಿಡು, ಸಾಕಿದು.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ. ಮಕ್ಕಳಿಗೆಲ್ಲ ಊಟದ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಒಂದು ಏನು ಪರಂಗಿ ಹಣ್ಣಿತ್ತು ಮತ್ತು ಮೊಸಂಬೆ ಇತ್ತು. ಹಣ್ಣುಗಳನ್ನ ಹಾಕಿ ಅವನಿಗೆ ಲಂಚು ರೆಡಿ ಮಾಡ್ತಾಯಿದ್ದೀನಿ ಬ್ಯಾಗಿಗೆ. ಆ್ಯಕ್ಚುಲಿ ಇವತ್ತು ಇವತ್ತಿನ ಲಾಗ್ ಎಲ್ಲ ಹೊಲ್ದ ಹತ್ರ ಕೆಲಸ ಮಾಡೋ ಅಂಥ ಲಾಗೇ ಅನ್ಕೋಬೋದು. Because ಸ್ವಲ್ಪ ಗೊಬ್ಬರ ಹಾಕೋದು, ಕಳೆ ಕೀಳೋದು ಈ ಥರದನ್ನೇ ಇದ್ದಾವೆ. ನಿನ್ನೆ ಬಟ್ಟೆ ಎಲ್ಲ ತೊಳೆದು ಸೋರ್ಕಟ್ಟಿದ್ದೆ, ನೀರು ಸೋರ್ಕೊಳ್ಳಿ ಅಂತ ಸಂಜೆ. ಸೊ ನೀರೆಲ್ಲ ಸೋರ್ ನೀರೆಲ್ಲ ಸೋರ್ಕೊಂಡು ಸೊ ತಂದು ಒಣಗಾಕೋಣ ಅಂತ ಹೇಳ್ಬಿಟ್ಟು ತಂದು ಒಣಗಾಕ್ತಾಯಿದ್ದೀನಿ. ಇನ್ನು ಅವನ್ನ ಸ್ಕೂಲಿಗೆಲ್ಲ ಕಳಿಸಿ ಆಯಿತು. ಕಳಿಸಿ ಆದಮೇಲೆ ನಾನು ಬಟ್ಟೆ ಒಣಗಾಕ್ತಾಯಿದ್ದೀನಿ. ಇನ್ನು ಬಟ್ಟೆ ಎಲ್ಲ ಒಣಗಾಕಿ ಇವಳನ್ನ ರೆಡಿ ಮಾಡಿ ಇವಳನ್ನ ಕಳಿಸ್ಬೇಕು. ಇವಳು ಒಂಬತ್ತುವರೆಗೆ ಹೋಯ್ತಾಳೆ ಅಲ್ವಾ. ಸೊ ಕೃತಿಯಮ್ಮ ಒಂಬತ್ತುವರೆಗೆ ಹೋಗೋದ್ರಿಂದ ಸ್ವಲ್ಪ ನನಗೇನು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಒಂದು ಸ್ವಲ್ಪ ಮಧ್ಯದಲ್ಲಿ ಏನಾರು ಬಟ್ಟೆ ಗಿಟ್ಟೆ ಒಣಗಾಕೋದು ಏನಾರು ಇದ್ದರೆ ಒಣಗಾಕೋಬೋದು. ಸೊ ಪಲಾವ್ ಮಾಡೇ ಮಾಡಿರೋದ್ರಿಂದ ಏನು ಹಿಂಸೆ ಏನಿಲ್ಲ. ಹಂಗಾಗಿ ಅವಳು ಬಟ್ಟೆ ತೆಗೆದು ತೆಗೆದು ಕೊಡ್ತಾವಳೆ ನನಗೆ ಒಂದೊಂದು ಒಣಗಾಕು ಅಂತ. ಸೊ ಬಟ್ಟೆ ಒಣಗಾಕ್ಬಿಟ್ಟು ಅವಳನ್ನೂ ಕೂಡ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ ಮೇಲೆ ಇನ್ನೇನಿದ್ರು ನಂದು ಹೊಲ್ದ ಹತ್ರ ಮನೆ ಕ್ಲೀನಿಂಗು ಮತ್ತು ಸಾಂಬಾರು ಎಲ್ಲ ಮಾಡಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊಲ್ದ ಹತ್ರ ಕೆಲಸ ಇದೆ, ಗೊಬ್ಬರ ಎಲ್ಲ ಹಾಕಬೇಕು ಆಲೂಗಡ್ಡೆಗೆ ಮತ್ತು ಎಲ್ಲನೂ. ಹಂಗಾಗಿ ಮಾಡ್ಕೋಬೇಕು ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೀನಿ. ಸೊ ಅವಳನ್ನ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಅವರೆಬೇಳೆ ಇತ್ತು, ಅವರೆ ಕಾಳನ್ನ ನೆನೆ ಹಾಕಿದ್ದೆ. ನೆನೆ ಅದನ್ನು ಚಿಲ್ಕಿಸಿ ಮನೇಲಿ ನಾಟಿ ಕೋಳಿ ಮೊಟ್ಟೆ ಇದ್ದು, ಸೊ ಮೊಟ್ಟೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಚಿಲ್ಕಿಸ್ಕೊತಾ ಇದ್ದೆ. ಆ್ಯಕ್ಚುಲಿ ಮೊಟ್ಟೆ ಹಾಕಿ ಸಾಂಬಾರಂತೂ ತುಂಬಾ ಚೆನ್ನಾಗಾಗುತ್ತೆ. ಬೆಳಗ್ಗೆ ತಿಂಡಿ ಎಲ್ಲ ಆಗಿದ್ದ ನಾನು ಇನ್ನೂ ಏನೂ ತೆಗ್ದೇ ಇಲ್ಲ. ಸಾಂಬಾರು ಮಾಡಿ ಇಟ್ಬಿಟ್ರೆ ಅವರು ನಮ್ಮ ಮನೆಯವ್ರು ಯಾವಾಗ ಬರ್ತಾರೆ ಆವಾಗ ಒಂದು ಸ್ವಲ್ಪ ರೈಸ್ ಮಾಡಿ ಸಾಂಬಾರು ಮತ್ತು ರೈಸ್ ಮಾಡಿ ಇಟ್ಬಿಡ್ತೀನಿ ನಾನು. ಅವ್ರನ್ನ ಎಲ್ಲ ಹತ್ತು ಗಂಟೆ ಹನ್ನೊಂದು ಗಂಟೆ ಹಂಗೆ ಕಳಿಸ್ಬಿಟ್ಟು ಹತ್ತು ಗಂಟೆಗೆ ಸ್ಕೂಲಿಗೆ ಕಳಿಸಿ ಹನ್ನೊಂದು ಗಂಟೆ ಹಂಗೆಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಬಂದಾಗ ಒಂದು ಸ್ವಲ್ಪ ಮುದ್ದೆ ಮಾಡಿಕೊಡ್ತೀನಿ ಅವ್ರಿಗೆ, ಮುದ್ದೆ ಆಗಬೇಕಲ್ವ, ಸೊ ಹಂಗಾಗಿ ಒಂದೆರಡು ಮುದ್ದೆ ತಿರುಗಿ ಕೊಡ್ತೀನಿ. ಹಂಗಾಗಿ ಸಾಂಬಾರನ್ನ ರೆಡಿ ಮಾಡ್ತಿದ್ದೀನಿ ನಾನು. ಸಾಂಬಾರು ರೆಡಿ ಮಾಡೋಕ್ಕೋಗಿ ಮಸಾಲೆ ಡಬ್ಬಿ ಏನಿತ್ತು ಅದನ್ನೆಲ್ಲ ಕೆಳಗಡೆಗೆ ಹಿಂಗೆ ಮಿಸ್ಸಾಗಿ ಬಿದ್ದುಬಿಡ್ತು. ಅದನ್ನು ಕ್ಲೀನ್ ಮಾಡೋದೇ ಒನ್ ಅವರ್ ಆಯಿತು, ಹಾಫ್ ಆನ್ ಅವರ್ ಆಯಿತು. ಅವತ್ತು ಏನು ಮಧ್ಯಾಹ್ನದ ಮೇಲೆ ಹೋದೆ, ಮೂರು ಗಂಟೆ ಮೂರುವರೆ ಮೇಲೆ ಹೋದೆ ಕೆಲಸ ಮಾಡೋಕ್ಕೆ ಹೊಲ್ದ ಹತ್ರಕ್ಕೆ. ಕೆಳಗಡೆಗೆ ಸ್ಲಿಪ್ಪಾಗಿ ಬಿದ್ದೇ ಬಿಡ್ತು, ನನಗೆ ಗೊತ್ತೇ ಆಗಲಿಲ್ಲ, ಎಲ್ಲ ಚೆಲ್ಲೋಗ್ಬಿಡ್ತು. ಮೊದಲು ಸಾಂಬಾರಿಗೆ ಹಾಕಿಬಿಟ್ಟು ಆಮೇಲೆ ಅದನ್ನು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಖಾರ ಕರೆಂಟ್ ಹೋಗ್ಬಿಟ್ರೆ ಕಷ್ಟ ಅಂತ ಹೇಳಿ ಆ ಖಾರ ರುಬ್ಬಿಟ್ಬಿಡೋಣ, ಆಮೇಲೆ ಬೇಕಾದರೆ ಅದನ್ನು ಕ್ಲೀನ್ ಮಾಡ್ಕೊಳಕ್ಕಾಗುತ್ತೆ ಅಂತ ಹೇಳಿ ನಾನು ಖಾರ ರುಬ್ಬಿದ್ದು ಅದು ಖಾರ ಎಲ್ಲನೂ ಹಾಕಿ ಅವರೆಬೇಳೆ ಬೇಯೋಕ್ಕಾಕ್ದೆ. ಅದು ಬೇಯಲಿ ಅವರೆಬೇಳೆ, ಆಮೇಲೆ ಮೊಟ್ಟೆ ಬೇಯೋಕ್ಕಾಗುತ್ತೆ ಅಂತ ಹೇಳಿ ನೋಡಿ ಇಲ್ಲಿ ಎಲ್ಲನೂ ಹೆಂಗೆ ಎತ್ತಾಕಿದ್ದೀನಿ. ಎಲ್ಲ ಚಕ್ಕೆ, ಲವಂಗ, ಮೆಣಸು, ಅರ್ಶಿನ ಪುಡಿ, ಮೆಣಸಿನ ಪುಡಿ ಎಲ್ಲ ಒಂದಾಗಿ ಹೋಗಿದೆ. ಸೊ ಅದನ್ನು ಕ್ಲೀನ್ ಮಾಡೋಣ ಅಂತ ಆದಷ್ಟು ಯಾವುದು ಸಪ್ರೇಟ್ ಸಪ್ರೇಟ್ ಇರುತ್ತೆ ಅದನ್ನು ಮಾತ್ರ ಎತ್ತಿಟ್ಕೊಂಡೆ. ಇನ್ನು ಇನ್ನೆಲ್ಲ ಅಂದರೆ ಅರ್ಶಿನ ಪುಡಿ, ಮೆಣಸಿನ ಪುಡಿ ಎಲ್ಲ ಒಂದಾಗಿದ್ದಿಲ್ಲ ಅಂತ ತೆಗ್ದು ತೆಗಿ ಆ ಬಾನಿಗೆ ಎರ್ತೆ, ಅದು ಇನ್ನೂ ಯೂಸ್ ಆಗೋದಿಲ್ಲ, ಅದೆಲ್ಲ ಒಟ್ಟಿಗೆ ಹಾಕ್ಯಂದ್ರೆ ಅದು ಚೆನ್ನಾಗಾಗೋದಿಲ್ಲ ಅಂತ ಹೇಳಿ ಮತ್ತು ಬೇರೆ ಬೇರೆ ಪಡಿ ಪುಡಿ ಕೂಡ ಮಾಡಿ ಇಟ್ಕೊಂಡೆ. ಮಿಸ್ ಆಗಿರೋದಕ್ಕೆ ಏನು ಮಾಡೋಕ್ಕಾಗಲ್ಲ, ಇನ್ನು ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಅದು ಆಗಲ್ಲ ಅಂತ ಹೇಳಿ ನೋಡಿ ಎಲ್ಲ ಚೆಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ರೆಡಿ ಮಾಡೋ ಅಷ್ಟರೊಳಗೆ ಹೆಚ್ಚು ಕಡಿಮೆ ಒಂದು ಗಂಟೆ ಆಗೇ ಹೋಯಿತು. ನಾನು ಆ್ಯಕ್ಚುಲಿ ಹತ್ತುವರೆ ಹತ್ತು ಮುಕ್ಕಾಲಿಗೆ ಬಂದದ್ದು ಸಾಂಬಾರು ಮಾಡೋಕ್ಕೆ ಒಂದು ಗಂಟೆ ಆಗೇ ಹೋಯಿತು. ಸೊ ಅವರೆಕಾಳು ಕೂಡ ಬೆಂದಿದ್ದು, ಅದಕ್ಕೆ ಈಗ ಮೊಟ್ಟೆ ಹುರ್ದ್ಬಿಟ್ಟು ಸಾಂಬಾರು ಮಾಡಿ ಇಟ್ಬಿಟ್ರೆ ನಂದು ಕೆಲಸ ಅಡುಗೆ ಕೆಲಸ ಮುಗಿಬಿಡುತ್ತೆ ಅಂತ ಹೇಳಿ ಮನೆ ಅದು ಶೆಲ್ಫೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ ಆಯಿತು. ಸೊ ಇನ್ನು ನಾನು ಮಧ್ಯಾಹ್ನ ಅವ್ನು ಬಂದೇ ಬಿಟ್ಟ. ನಾನು ಅಂದರೆ ಅವನು ಐದು ಗಂಟೆಗೆ ಬರ್ತಾನೆ ಸ್ಕೂಲಿಂದ. ಸೊ ಅವತ್ತು ಬೇಗ ಬಂದ. ಹಂಗಾಗಿ ಆಲೂಗೆಡ್ಡೆಲಿ ಅಂದರೆ ಹಾಕಿದ್ದು ಅದು ಇನ್ನೂ ಹುಟ್ಟಿರಲಿಲ್ಲ ಆಲೂಗೆಡ್ಡೆ, ಯಾವಾಗ ಮೊಳಕೆ ಆಯ್ತಿತ್ತು, ತುಂಬಾ ದಪ್ಪ ದಪ್ಪ ಹಳ ಇತ್ತು. ಸೊ ಅದನ್ನು ನಾನು ಅವರ ಅವರಪ್ಪ ಹೇಳಿದರು, ಅಂದರೆ ರಾಗಿ ಆಳು ಆಲೂಗೆಡ್ಡೆಲಿ ರಾಗಿ ಹುಲ್ಲು ಬೆಳೆದು ಹುಟ್ಟಿದೆ, ಅದನ್ನು ಕಿತ್ತಾಕು ಅಂತ. ಅವನು ಕಿತ್ತಾಕ್ತಾ ಇದ್ದಾನೆ, ಒಂದು ಬಿಡ್ತಾನೆ ಒಂದು ಕೀಳ್ತಾನೆ, ಅಲ್ಲೊಂದು ಬಿಡ್ತಾನೆ ಇಲ್ಲೊಂದು ಬಿಡ್ತಾನೆ. ಆ ಹುಡುಗಿನ ಅಂದರೆ ನಮ್ಮ ಕೃತಮ್ಮನ ಬಾ ನೀನು ಕೀಳು, ನೀನು ಅಲ್ಲಿ ಕೀಳು ಇಲ್ಲಿ ಕೀಳು, ನಾನೇ ಕೀಳ್ಬೇಕಾ ಅಂತ ಹೇಳ್ಬಿಟ್ಟು ಆ ಹುಡುಗಿ ಜೊತೆ ಜೋರು ಮಾಡ್ತಿದ್ದ. ಸರಿ ಅಂತ ಹೇಳ್ಬಿಟ್ಟು ನಾನೇ ಎಲ್ಲ ಕಿತ್ತಾಕಿದೆ. ಅಂದರೆ ಹಳಗಳಿತ್ತು, ತುಂಬಾ ಹಳ ಇತ್ತು. ಸೊ ಕಿತ್ಬಿಟ್ಟು ಸ್ವಲ್ಪ ಆಲೂಗೆಡ್ಡೆಗೆ ಗೊಬ್ಬರ ಹಾಕೋದಿತ್ತು, ಆಲೂಗೆಡ್ಡೆ ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕಿತ್ತಾಕಿ ಆಲೂಗೆಡ್ಡೆ ಗೊಬ್ಬರ ಹಾಕೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಆಲೂಗೆಡ್ಡೆಗೆ ಅದು ಅಂದರೆ ನಮ್ಮ ಮನೇಲಿ ಏನಾಗ್ಬಿಟ್ಟಿದೆ ಅಂದರೆ ಮಳೆ ಟೈಮಲ್ಲಲ್ವ ಆಲೂಗೆಡ್ಡೆ ಹಾಕಿದ್ದು. ಸೊ ಸುತ್ತ ಎಲ್ಲ ಏನು ಆಲೂಗೆಡ್ಡೆ ಎಲ್ಲ ಹೋಗ್ಬಿಟ್ಟಿದೆ, ಮಧ್ಯದಲ್ಲಿ ಮಾತ್ರ ಇದೆ. ಸೊ ಅದು ಸುತ್ತಕ್ಕೆ ಏನು ಮೂಲಂಗಿ ಬೀಜ ತಂದಿಟ್ಕೊಂಡಿದ್ದು, ಅದು ಎಲ್ಲೆಲ್ಲಿ ಹೋಗಿದೆಯೋ ಅಲ್ಲಲ್ಲಿ ಎಲ್ಲ ಮೂಲಂಗಿ ಬೀಜ ಎರ್ಚೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ತಂದಿಟ್ಕೊಂಡಿದ್ದೀವಿ. ಇವಾಗ ಅದು ಎಷ್ಟಿದೆ ಆಲೂಗೆಡ್ಡೆ, ಅದು ಎಷ್ಟು ಹುಟ್ಟಿದೆ ಅಷ್ಟಕ್ಕೆ ಮಾತ್ರ ಆ ಗೊಬ್ಬರ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರು ಹೇಳ್ತದ್ ನಾನು ಅಂದರೆ ಆ್ಯಕ್ಚುಲಿ ನಮ್ಮ ತಾಯಿ ಮನೇಲಿ ಆಲೂಗೆಡ್ಡೆ ಇವೆಲ್ಲ ತುಂಬ ರೇರು, ಬೆಳೀತಿರ್ಲಿಲ್ಲ. ಭತ್ತ ಗದ್ದೆ ಮಾತ್ರ ಬೆಳೀತಿದ್ದು. ಅಮ್ಮನ ಮನೇಲಿ ಗದ್ದೆ ಬೆಳೀತಿದ್ರು. ಆಮೇಲೆ ಏನು ಕಬ್ಬು ಕಬ್ಬು ಬೆಳೀತಿದ್ರು. ಬಟ್ ಆಲೂಗೆಡ್ಡೆ ಮತ್ತು ಜೋಳ ಇವೆಲ್ಲ ರೇರು ತುಂಬಾ, ಯಾವಾಗಲೂ ಒಂದು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಬೆಳೀತಿದ್ರು. ಸೊ ನನಗೆ ಅದ್ರ ಬಗ್ಗೆ ಅನುಭವನೂ ಇಲ್ಲ ನನಗೆ ಆಲೂಗೆಡ್ಡೆಗೆ ಜೋಳ ಇದು ಗೊಬ್ಬರ ಹೇಗಾಗುತ್ತೋ ಅಂತ. ನಾನು ಮದುವೆಯಾಗಿ ಹನ್ನೆರಡು ವರ್ಷ ಆಗಿದೆ, ಬಟ್ ನಾನು ಹಾಕಿರಲಿಲ್ಲ ಯಾವಾಗಲೂ. ಅಂದರೆ ನಮ್ಮ ಮನೆಯವ್ರು ಯಾವಾಗಲೂ ಕರ್ಕೊಬಂದು ಹಾಕ್ಸಿರ್ಲಿಲ್ಲ. ಪಾಪ ಒಬ್ಬರೇ ಮಾಡ್ತಾವ್ರಲ್ಲ, ಮಳೆ ಬರ್ತಿದೆಯಲ್ಲ ಅಂತ ಹೋಗಿದ್ದೆ. ಅದಕ್ಕೆ ಅವ್ರು ಹೇಳ್ತಿದ್ರು ಎಲೆ ಮೇಲೆ ಹಾಕಬೇಡ ಗೊಬ್ಬರನ, ಅದು ಎಲೆ ಎಲ್ಲ ಕೊಳ್ತೋಗುತ್ತೆ, ಬಗ್ಗಿ ಹಾಕು ಅಂತ. ಅಂತೂ ನನಗೆ ಹಾಕಕ್ಕೆ ಬರಲೇ ಇಲ್ಲ. ಇಸ್ಕೊಂಡ್ಬಿಟ್ಟು ಬೇಡ ನೀನು ಹಾಕ್ಬೇಡ, ಹೋಗಲ್ಲಿ ಮೂಲಂಗಿ ಬೀಜ ತಗೊಂಬರೋಗು, ಮೂಲಂಗಿ ಬೀಜ ಎರಚಿವಂತೆ ಅಂದರು. ಸೊ ಅದು ಏನು ಹೋಗಿತ್ತು ಆಲೂಗೆಡ್ಡೆ ಎಲ್ಲವ, ಹಾಂ ಆಲೂಗೆಡ್ಡೆ ಎಲ್ಲ ಹೋಗಿರೋದಕ್ಕೆಲ್ಲ ಮೂಲಂಗಿ ಬೀಜ ಎರ್ಚೋಣ ಅಂತ ಹೇಳ್ಬಿಟ್ಟು ತಗೊಂಡ್ಬರ್ತಿದ್ದೆ. ಅದನ್ನು ನಿನಗೆ ಎರ್ಚಕ್ಕೆ ಬರೋಲ್ಲ ಸರಿಗೆ, ಸರಿ ಎರ್ಚಿ ಸರಿಗೆ ಎರ್ಚಕ್ಕೆ ಬರೋಲ್ಲ, ತೆಳುಗೆ ಎರ್ಚು, ದಟ್ಟಕ್ಕೆ ಎರ್ಚ್ಬೇಡ, ಹಂಗೆ ಎರ್ಚ್ಬೇಡ ಹಿಂಗೆ ಎರ್ಚ್ಕೊಬೇಡ ಎರ್ಚ್ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಕಿತ್ಕೊಂಡು ಎರ್ಚಿದ್ರು ಇಸ್ಕೊಂಡು, ಹಿಂಗೆ ಎರ್ಚೋದು ಅಂತ ಹೇಳ್ಬಿಟ್ಟು ಈಸ್ಕೊಂಡ್ಬಿಟ್ಟು ಎರ್ಚ್ತವ್ರೆ, ತೆಳುಗೆ ಎರ್ಚು ತೆಳುಗೆ ಎರ್ಚು ಅಂತ. ಬಟ್ ನನ್ಗೆ ಅದನ್ನು ಸರಿಗೆ ಮಾಡೋಕ್ಕೆ ಬರ್ತಿಲ್ಲ.
ಸೊ ಇವತ್ತಿನ ಬೆಳಗ್ಗೆಯಿಂದ ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ ನೋಡಿ, ಇಷ್ಟೆಲ್ಲ ಕೆಲಸ ಆಯಿತು ಬೆಳಗ್ಗೆಯಿಂದನೂ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಕ್ಚುಲಿ ರೈತರ ಮನೆ ಅಂದರೆ ರೈತರ ಮನೆಯಲ್ಲಿ ಲಾಗ್ ಮಾಡೋದ್ರಿಂದ ಯಾವಾಗಲೂ ಇದೇ ರಥ ಈ ಥರ ಇರುತ್ತೆ, ಹೊಲ್ದ ಹತ್ರ, ಜಮೀನು ಹತ್ರ, ಅದು ಇದು ಕೆಲಸ ಎಲ್ಲ. ಸೊ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ.